ಖಾಲಿ ಚೊಂಬು ಕಾಂಗ್ರೆಸ್ ಅದು ಪಿಯವ್ರು ಕೊಟ್ಟಿರೋದು ಅವ್ರಿಗೆ ಅಶೋಕನ ಕೇಳಿ ಹದಿನೈದು ಲಕ್ಷ ಕೊಡ್ತೀವಿ ಅಂದ್ರಲ್ಲಪ್ಪ ಕೊಟ್ಟರಾ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂದ್ರೆಲ್ಲ ಮಾಡಿದ್ರಾ ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂದ್ರೆಲ್ಲ ಮಾಡಿದ್ರ ದಿನ ಬರ್ತದೆ ಅಂತ ಹೇಳಿದ್ರು ಬತ್ತಾ ಹಾಂ ಎಲ್ಲ ಅಗತ್ಯ ವಸ್ತುಗಳ ಬೆಲೆಗಳೆಲ್ಲ ಇಳಿಸ್ತೀವಿ ಅಂದ್ರೆ ಇಳಿಸಿದ್ರ ಅದಕ್ಕೆ ಖಾಲಿ ನಾವು ವಚಾ ಮಾಡಬೇಕು ಅಂತ ಮೊದಲು ಅವ್ರನ್ನ ವಜಾ ಮಾಡಬೇಕು ಯಾರು ಹೇಳ್ತಾರೆ ಜನ ಆಶೀರ್ವಾದ ಮಾಡಿರೋದು ಐದು ವರ್ಷ ಇರಿ ಅಂತ ಇವ್ರು ಯಾರು ಹೇಳೋಕ್ಕೆ ಇವ್ರಿಗೆ ಅರವತ್ತಾರು ಸೀಟ್ ಕೊಟ್ಟು ವಿರೋಧ ಪಕ್ಷದಲ್ಲಿ ಕೂತ್ಕೊಳಿ ಅಂತ ಹೇಳಿದಾರೆ ಹುಬ್ಳಿ ಘಟನೆ ಬಗ್ಗೆ ಸರ್ ಸರ್ ಹುಬ್ಳಿ ಘಟನೆ ಕೇಳಿದರೆ ಖಾಲಿ ಚಂಬ ಕೇರಳಕ್ಕೆ ಕೊಡಪಾನ ಕೊಡ್ತಾಯಿದ್ರೆ ರಾಜ್ಯದ ಜನತೆಗೆ ಖಾಲಿ ಕೊಟ್ಟು ಖಾಲಿ ಚಂಬನ್ ಅಂತ ಕೇರಳ ಬೆಟ್ಟಕ್ಕೆ ತುಂಬಿದ ನಾವು ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೀವಿ ಅವ್ರು ನಡ್ಕೊಂಡಿದಾರ ಹಾಂ ಅವ್ರು ನಡ್ಕೊಂಡಿದ್ದಾರೆ ಏನಪ್ಪ ನಿನ್ನ ಪ್ರಕಾರ ಹೇಳು ಹೇಳಿದ್ದಾರೆ ಕೊಟ್ಟಿದ್ದಾರೆ ಯಾವ್ದಿಂದ ಮಾಡ್ಕೊಂಡಿದ್ದಾರೆ ನಡಿ